ವೀಕ್ಷಕರೇ, ಏನಿದು ಧರ್ಮಸ್ಥಳದ ಧರ್ಮದ ಕಾಲಡಿಯಲ್ಲಿ ಭಕ್ತರ ದಮನವೇ? ದೇವಮಾನವರೇ, ಧರ್ಮದ ಮಣ್ಣಲ್ಲಿ ಏನು ನಡೀತಾ ಇದೆ? ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಕಚೇರಿ ಸಿಬ್ಬಂದಿಗಳು ಅಯ್ಯಪ್ಪ ಸ್ವಾಮಿ ಭಕ್ತರ ಮೇಲೆ ದಬ್ಬಾಳಿಕೆ ನಡೆಸುವಾಗ ನೀವೆಲ್ಲಿ ಹೋಗಿದ್ರಿ? ಮಗುವೊಂದು ಕಾಣೆಯಾಗಿ 3 ಗಂಟೆಯಾಗಿದ್ರೂ ಸಿಗದಿದ್ದಾಗ ನೊಂದು ಅನೌನ್ಸ್ಮೆಂಟ್ ಮಾಡುವಂತೆ ತಾಯಿಯೊಬ್ಬಳು ಕೇಳಿಕೊಂಡಾಗ ಸ್ಪಂದಿಸದ ಧರ್ಮಸ್ಥಳ ಕಚೇರಿಯ ಸಿಬ್ಬಂದಿಗಳು ಸಹಾಯ ಕೇಳಿದ ಅಯ್ಯಪ್ಪ ಸ್ವಾಮಿ ಭಕ್ತರ ಮೇಲೆ ದಬ್ಬಾಳಿಕೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಅಯ್ಯಪ್ಪ ಸ್ವಾಮಿ ಭಕ್ತರ ತಪ್ಪಾದ್ರೂ ಏನು? ಅವರ ಮೇಲೆ ನಡೆಯುವ ದಬ್ಬಾಳಿಕೆಯ ವಿಡಿಯೋ ಮಾಡಿದ್ದಕ್ಕೆ ಬೆದರಿಕೆ ಹಾಕಿ ಭದ್ರತಾ ಸಿಬ್ಬಂದಿ ವಿಡಿಯೋ ಡಿಲೀಟ್ ಮಾಡುವಂತೆ ಮುಂದಾಗಿದ್ರು. ಹಿಂದೂ ಧರ್ಮದ ಪ್ರಸಿದ್ಧ ಕ್ಷೇತ್ರ ಶಬರಿಮಲೆಯ ಆಚಾರ ವಿಚಾರಗಳು ಅಷ್ಟೊಂದು ಕೇವಲವೇ? ಇದನ್ನೆಲ್ಲ ನಮ್ಮ ಹಿಂದೂ ನಾಯಕರು ಯಾಕೆ ಎದುರಿಸುತ್ತಿಲ್ಲ?
ಏ ನಂಗೆ ರೌಡಿಸಂ ಮಾಡ್ತೀರಲ್ರಿ ಇಲ್ಲೆಲ್ಲ ಬಂದು ದೇವಸ್ಥಾನದಲ್ಲಿ ಇಟ್ಕೊಂಡು ರೌಡಿಸಂ ಮಾಡ್ತೀರಿ. ಒಟ್ಟು ಗುಡ್ಡೆ ಗುಡ್ಡೆ ಕಟ್ಕೊಂಡ್ ಬರ್ತೀರಾ? ಏನ್ ಹೊಡಿತೀರಾ ದೇವಸ್ಥಾನದಲ್ಲಿ? ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ಹೊಡಿತಾರೆ, ರೌಡಿಸಂ ಮಾಡ್ತೀರಲ್ರಿ ಇಲ್ಲಿ. ಪೂರ್ತಿ ಹೊಡೆಯಕ್ಕೆ ಬರ್ತೀರಾ, ಹೊಡೆಯಕ್ಕೆ ಬರ್ತೀರಾ? ಹಾ, ಹಂಗೆ ಮಾತಾಡ್ರಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಹಂಗೆ ಮಾತಾಡ್ರಿ ಸಮಯ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಒಂದೊಂದು 2 ವರ್ಷದ ಮಗು ಕಳೆದೋಗೈತೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. 2 ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಅನೌನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ನಡೆಸ್ಬೇಕಿಲ್ಲ? ಒಂದು ಯಾರ್ದಾರ ಮನೆ ಮಗು ಕಳೆದೋದ್ರೆ ಸುಮ್ಮನೆ ಇರ್ತಾರಲ್ರಿ ಇವ್ರು. ಹಾ, ಒಂದ್ 2 ಅವರ್ ಆಯ್ತು, ಒಬ್ರು ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ 2 ಅವರ್ ಇಂದ. ಹಾಕಿ ಸ್ವಾಮಿ, ಫೇಸ್ಬುಕ್ ಲೈವ್ ಹಾಕಿ ಹಾಕ್ರಿ ಇಂಥವ್ರಿಗೆ, ಫೇಸ್ಬುಕ್ ಲೈವ್ ಹಾಕಿ.
ಕೆಲವು ಸಮಯಗಳ ಹಿಂದೆ ಶಬರಿಮಲೆಗೆ ಮುಂಜಾನೆ 4 ಗಂಟೆ ಸುಮಾರಿಗೆ ಇಬ್ಬರು ಮುಟ್ಟಾಗುವಂತಹ ಸ್ತ್ರೀಯರು ಹೋದ್ರು ಅನ್ನೋ ಸುದ್ದಿ ಮೇರೆಗೆ ಇಡೀ ಭಕ್ತ ಸಮೂಹಗಳೇ ಎದುರು ನಿಂತಾಗ ಆ ಬಗ್ಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಳಿ ಕೇಳಿದಾಗ ಅವರೇನಂತಾರೆ ಗೊತ್ತಾ? ಏನಾಗುವುದಿಲ್ಲ, ಹೆಣ್ಣು ಮಕ್ಕಳೋದ್ರೆ ಏನೋ ಆಗುವುದಿಲ್ಲ, ಒಂದು ಪ್ರೆಸ್ ಹೆಡ್ಡಿಂಗ್ ಬರುತ್ತೆ ಅಷ್ಟೇ ಅಂತಾರೆ, ನಗ್ತಾರೆ. ಬಂಧುಗಳೇ, ಇವರಿಗಿದು ಅಷ್ಟು ಕೇವಲ ವಿಷಯವಾಗಿರಬಹುದು.
ನಮ್ಮ ಶಬರಿಮಲೆಯಲ್ಲಿ ಇರುವಂತಹದ್ದು ಬ್ರಹ್ಮಚರ್ಯಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು. ಯಾರೇ ಈಗ ಬದುಕಿನಲ್ಲಿ ರಾಮಾಯಣ ರಾಮಚಂದ್ರನನ್ನು ಯಾಕೆ ಆದರ್ಶ ಅಂತ ಹೇಳಿ, ಏಕಪತ್ನಿ ವ್ರತಾಸ್ಥ ಅಂತ ಹೇಳಿ, ಅವನು ಸಂಸಾರಿಯೇ ಆದರೂ ಬ್ರಹ್ಮಚಾರಿ. ಯಾಕೆ ಅಂತಂದರೆ ಅವನು ಸಂಸಾರದಲ್ಲಿದ್ದರೂ ಏಕಪತಿ ವ್ರತ ಆದ್ರಿಂದ ಅವನಿಗೆ ಮಾನ್ಯತೆಯನ್ನು ನಾವು ಕೊಡ್ತೇವೆ. ಈಗ ಅದೇ ನಮ್ಮ ಕಲಿಯುಗದಲ್ಲಿ ನಮಗೆ ಅದನ್ನು ಪಾಲನೆ ಮಾಡಲಿಕ್ಕಾಗೋದಿಲ್ಲ, ಮಾಡಬೇಕು ಎಲ್ಲರೂ. ಅದಕ್ಕೆಲ್ಲ ಇವೆಲ್ಲ ಕೆಲವು ನಿಯಮಗಳನ್ನು ಅವರು ಹಿರಿಯವರು ಮಾಡಿದ್ದಾರೆ. ಈಗ ಹೆಣ್ಮಕ್ಳೇ ಹೋಗಬಾರ್ದು ಅನ್ನುವಂಥದ್ದು ಚರ್ಚೆ ಅಲ್ಲ ಅಲ್ಲಿ. ಹಾಗೆ ಈಗ ಅವರು ಹೋದರೆ ಏನಾಗೋದಿಲ್ಲ, ಹೋದರೆ ಏನಾಗೋದಿಲ್ಲ, ನಾಳೆ ಒಂದು ಪ್ರೆಸ್ ಹೆಡ್ಡಿಂಗ್ ಬರ್ತದೆ ಅಷ್ಟೇ, ಮತ್ತೇನಾಗೋದಿಲ್ಲ.
ಈಗ ಹೆಣ್ಮಕ್ಳೇ ಹೋಗಬಾರ್ದು ಅನ್ನುವಂಥದ್ದು ಚರ್ಚೆ ಅಲ್ಲ ಅಲ್ಲಿ. ಹಾಗೆ ಈಗ ಅವರು ಹೋದ್ರೆ ಏನಾಗೋದಿಲ್ಲ, ಹೋದ್ರೆ ಏನಾಗೋದಿಲ್ಲ. ನಾಳೆ ಒಂದು ಪ್ರೆಸ್ ಹೆಡ್ಡಿಂಗ್ ಬರ್ತದೆ ಅಷ್ಟೇ, ಮತ್ತೇನಾಗೋದಿಲ್ಲ. <laughs> ಈಗ ಹೆಣ್ಮಕ್ಳೇ ಹೋಗಬಾರ್ದು ಅನ್ನುವಂಥದ್ದು ಚರ್ಚೆ ಅಲ್ಲ ಅಲ್ಲಿ. ಹಾಗೆ ಈಗ ಅವರು ಹೋದ್ರೆ ಏನಾಗೋದಿಲ್ಲ, ಹೋದ್ರೆ ಏನಾಗೋದಿಲ್ಲ. ನಾಳೆ ಒಂದು ಪ್ರೆಸ್ ಹೆಡ್ಡಿಂಗ್ ಬರ್ತದೆ ಅಷ್ಟೇ, ಮತ್ತೇನಾಗೋದಿಲ್ಲ.
ಆದ್ರೆ ಅಯ್ಯಪ್ಪ ಭಕ್ತ ಸಂಕುಲಕ್ಕೆ, ಅವರ ಆಚಾರ ವಿಚಾರಗಳಿಗೆ ಇದು ಜೀವಕ್ಕಿಂತಲೂ ಅಮೂಲ್ಯವಾದ ವಿಷಯ. ನೆನಪಿರಲಿ ದೇವಮಾನವರೇ, ಸೌಜನ್ಯ ಪರ ಹೋರಾಟಗಾರ ತಮ್ಮಣ್ಣ ಶೆಟ್ಟಿಯವರ ದೈವ ಚಿಂತನೆಗಳ ಬಗ್ಗೆ ಕೇವಲವಾಗಿ ಮಾತನಾಡುವವರು ಯಾಕೆ ಈ ಬಗ್ಗೆ ಧ್ವನಿ ಎತ್ತಿಲ್ಲ? ಇವರೇನು ಅಷ್ಟೊಂದು ಪ್ರಭಾವಿಗಳೇ? ನಾಯಕರುಗಳೇ, ನಿಮಗೂ ಯಾಕೆ ಭಯವೇ? ನಾಲಗೆಗೆ ಬಜೆತಾಗಿಸದ ಅಂಗವಿಕಲ ನಕಲಿ ಬೆಬ್ಬೆಬ್ಬೆ ಕುಡುಕ ಪತ್ರಕರ್ತ ಯಾಕೆ ಈ ವಿಷಯವಾಗಿ ಮಾತನಾಡ್ತಿಲ್ಲ? ನೇತ್ರಾವತಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾನ? ಅಯ್ಯಪ್ಪ ಭಕ್ತರ ಮೇಲೆ ದಬ್ಬಾಳಿಕೆ ಮಾಡುವಾಗ, ಭಕ್ತರ ಆಚಾರ ವಿಚಾರಗಳ ಬಗ್ಗೆ ಕೇವಲವಾಗಿ ಮಾತನಾಡುವಾಗ ಎಚ್ಚರವಿರಲಿ. ಆದ್ರೆ ಅಯ್ಯಪ್ಪ ಭಕ್ತ ಸಂಕುಲಕ್ಕೆ, ಅವರ ಆಚಾರ ವಿಚಾರಗಳಿಗೆ ಇದು ಜೀವಕ್ಕಿಂತಲೂ ಅಮೂಲ್ಯವಾದ ವಿಷಯ. ನೆನಪಿರಲಿ ದೇವಮಾನವರೇ, ಸೌಜನ್ಯ ಪರ ಹೋರಾಟಗಾರ ತಮ್ಮಣ್ಣ ಶೆಟ್ಟಿಯವರ ದೈವ ಚಿಂತನೆಗಳ ಬಗ್ಗೆ ಕೇವಲವಾಗಿ ಮಾತನಾಡುವವರು ಯಾಕೆ ಈ ಬಗ್ಗೆ ಧ್ವನಿ ಎತ್ತಿಲ್ಲ? ಇವರೇನು ಅಷ್ಟೊಂದು ಪ್ರಭಾವಿಗಳೇ? ನಾಯಕರುಗಳೇ, ನಿಮಗೂ ಯಾಕೆ ಭಯವೇ? ನಾಲಗೆಗೆ ಬಜೆತಾಗಿಸದ ಅಂಗವಿಕಲ ನಕಲಿ ಬೆಬ್ಬೆಬ್ಬೆ ಕುಡುಕ ಪತ್ರಕರ್ತ ಯಾಕೆ ಈ ವಿಷಯವಾಗಿ ಮಾತನಾಡ್ತಿಲ್ಲ? ನೇತ್ರಾವತಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾನ? ಅಯ್ಯಪ್ಪ ಭಕ್ತರ ಮೇಲೆ ದಬ್ಬಾಳಿಕೆ ಮಾಡುವಾಗ, ಭಕ್ತರ ಆಚಾರ ವಿಚಾರಗಳ ಬಗ್ಗೆ ಕೇವಲವಾಗಿ ಮಾತನಾಡುವಾಗ ಎಚ್ಚರವಿರಲಿ. ಎಲ್ಲರೂ ಕೂಡ ಹುಂಡಿ ಹಣಕ್ಕೆ ಕೈ ಚಾಚೋ ಗುಲಾಮರಾಗಿರಲ್ಲ. 48 ದಿವಸ ಮುಂಜಾನೆಯ ಚಳಿಯಲ್ಲಿ ಸ್ನಾನ ಮಾಡಿ, ಮಡಿಯುಟ್ಟು ವ್ರತ ಮಾಡಿ, ಕಾಡಲ್ಲಿ 48 ಮೈಲು ನಡೆದು ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡಿ, ಶತಮಾನಗಳಿಂದ ಅಯ್ಯಪ್ಪ ಸ್ವಾಮಿಯನ್ನು ನಂಬಿಕೊಂಡು ಬಂದು ಆ ಸ್ವಾಮಿಯ ದರ್ಶನ ಮಾಡ್ತಿರುವುದು ಅಷ್ಟೊಂದು ಕೇವಲವಾದ ವಿಷಯವೇನಲ್ಲ. ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಅಲ್ಲಿನ ಧರ್ಮಸ್ಥಳದ ಸಿಬ್ಬಂದಿಗಳಿಗೆ ಸಂಯಮ ಪಾಲಿಸುವಂತೆ, ಸಭ್ಯ ರೀತಿಯಲ್ಲಿ ವರ್ತಿಸುವಂತೆ ಸೂಚಿಸಿ. ಮುಂದಿನ ದಿನಗಳಲ್ಲಿ ಹೀಗೆ ಹೋದ್ರೆ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಕ್ಷೇತ್ರದಲ್ಲಿ ಯಾವ ಸ್ಥಿತಿ ಬಂದಿತ್ತು ನೀವೇ ಯೋಚಿಸಿ ನೋಡಿ.
ನಮಗೂ ಅರ್ಥ ಆಗುತ್ತೆ, ಸಾವಿರಾರು ಜನ ಭಕ್ತರು ಇಲ್ಲಿ ಬಂದು ಪ್ರತಿನಿತ್ಯ ಒಂದು ದರ್ಶನ ತಗೊಂತಾರೆ ಅಂತ ಅವ್ರಿಗೂ ಟೆನ್ಷನ್ ಇರುತ್ತೆ. ಆದ್ರೆ ಎಲ್ಲರೂ ಮಗು ಕಳ್ಕೊಂಡು ಬಂದು ಅವ್ರಿಗೇನು ನಾವು ಒತ್ತಡ ಹೇರ್ತಾ ಇರಲ್ಲ.
2 ವರ್ಷದ 3 ವರ್ಷದ ಮಗು ಕಳೆದಿದೆ ಅಂದ್ರೆ ಆ ಒಬ್ಬ ತಾಯಿಗೆ ಆಗ್ತಕ್ಕಂತ ಒಂದು ನೋವು, ಫೀಲಿಂಗ್ಸ್ ಬೇರೆ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿನ ಒಂದು ಸಿಬ್ಬಂದಿಗಳು ಸ್ಪಂದಿಸದೆ ಒಂದು ರೀತಿ ಗೂಂಡಾವರ್ತನೆ ಮಾಡಿರ್ತಕ್ಕಂಥದ್ದು ಇದು ಭಾರಿ ಖಂಡನೀಯ. ಇದ್ರ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ಸಂಘಟನೆಯವರಾಗ್ಲಿ, ಪತ್ರಕರ್ತರಾಗ್ಲಿ, ಸಾಮಾನ್ಯವಾಗಿ ಎಲ್ಲ ಪ್ರಜ್ಞಾವಂತರು ಇದ್ರ ವಿರುದ್ಧ ಎಚ್ಚೆತ್ಕೊಳ್ಬೇಕು. ಇಂತಹ ಒಂದು ಧರ್ಮಸ್ಥಳ ಅಂತ ಹೆಸರು ಹೇಳ್ಕೊಂಡು ಇಲ್ಲಿ ಅಧರ್ಮವನ್ನ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನದಾಗಿ ಇಂಥವ್ರು ಇಲ್ಲಿ ಇರ್ಲಿಕ್ಕೆ ಬಿಡಬಾರ್ದು ಅಂತ ಈ ಮೂಲಕ ಈ ಒಂದು ಲೈವ್ ಆಗ್ಲಿ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದೀವಿ. ನಾವೇನು ಎಲ್ಲ ಒಂದು ಅಯ್ಯಪ್ಪನ ಮಾಲಾಧಾರಿಗಳು ಇಲ್ಲಿಗೆ ಏನು ಬಂದಿದ್ವಿ ಇವತ್ತು, ನಾವು ಕೂಡ ಒಂದು ದೇವರ ದರ್ಶನಕ್ಕೆ ಬಂದಿರೋದು.
ನಾವು
ನಾವು ಏನಿಲ್ಲೇನು ಬೇರೆ ರೀತಿ ಅವಘಡನ ಮಾಡ್ಲಿಕ್ಕೆ ಬಂದಿರ್ಲಿಲ್ಲ. ನಾವೇನು ಒಂದು ಪ್ರಸಾದ ತಗೊಳ್ಳಿಕ್ಕೆ ಅಂತ ನಿಂತಿದ್ವಿ. ಅಂತ ಸಂದರ್ಭದಲ್ಲಿ ಅರಸೀಕೆರೆ ಒಬ್ಬ ಹೆಣ್ಮಗಳು ಬಂದಾಗ
ನಮ್ಮ ಗಮನಕ್ಕೆ ಬಂತು, ನಮ್ಮ ಗಮನಕ್ಕೆ ಬಂದಂತ ಒಂದು ಈ ಒಂದು ಘಟನೆ, ಇದನ್ನ ನಾವು ಪ್ರಶ್ನೆ ಮಾಡಿದಕ್ಕೆ ನಮ್ಗೆ ಪ್ರಸಾದನೇ ಕೊಡ್ಲಿಲ್ಲ ಸ್ವಾಮಿ, ಕೊಡ್ಲಿಲ್ಲ
ಪ್ರಸಾದನ ಕೊಡ್ಲಿಲ್ಲ. ಈ ಪ್ರಶ್ನೆ ಮಾಡಿದ್ದಕ್ಕೆ, ಹೇ ಪ್ರಸಾದ ಕೊಡಲ್ಲ, ನೀವು ಬೇಕಾದ್ರೆ ನಿಲ್ರಿ ಹಂಗೆ ಇನ್ನೂ ಒಂದ್ ಗಂಟೆ ಕಾಯಿರಿ, ಈ ತರ ಒಂದು ಏನೋ ನಿರ್ಲಕ್ಷ್ಯತನದ ಮಾತುಗಳು ಇವರ ಒಂದು ಜವಾಬ್ದಾರಿತನ ಎಷ್ಟಿದೆ ಅಂತ ಗೊತ್ತಾಗ್ತದೆ.
ಅಲ್ಲ,
ಈ ಕೂಡಲೇ ವೀರೇಂದ್ರ ಹೆಗ್ಗಡೆ ಅವರಿಗೆ ನಿಜವಾಗ್ಲೂ ಧರ್ಮ ಕಾಪಾಡ್ತಕ್ಕಂತಹ ಒಂದು ಶಕ್ತಿ, ಅವರು ಘನತೆ ಗೌರವ ಉಳಿಸ್ಕೊಂಡಿದ್ರೆ ಇಂಥ ಸಿಬ್ಬಂದಿಗಳನ್ನ ಕಿತ್ತು ಬಿಸಾಕಿ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಳ್ಳೆ ಒಂದು ನೀತಿ ನಿಯಮದಲ್ಲಿ ಗೌರವಯುತವಾಗಿ ಮಾತಾಡ್ತಕ್ಕಂತಹ ಒಂದು ಸಿಬ್ಬಂದಿಗಳನ್ನ ನೇಮಿಸ್ಕೊಳ್ಬೇಕು. ಇಲ್ಲಾಂದ್ರೆ ನೇರವಾಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳೇ ಇದು ನಿಮ್ ಬುಡಕ್ಕೆ ಬರುತ್ತೆ, ನೆನ್ಪಿಟ್ಕೊಳ್ರಿ, ಇದು ನಿಮ್ ಬುಡಕ್ಕೆ ಬರುತ್ತೆ.
ನಿಮ್ ಕೆಟ್ಟ ಹೆಸರು ಅದು, ನಿಮ್ ಕೆಟ್ಟ ಹೆಸರು.
ನಿಮ್ ಕೆಟ್ಟ ಹೆಸರು, ನಿಮ್ ಘನತೆ ಗೌರವ ಕೆಟ್ಟ ಹೆಸರು. ಭಕ್ತಾದಿಗಳು ಧರ್ಮಸ್ಥಳದಲ್ಲಿ ಧರ್ಮ ನೆಲೆಸಿ ಅಂತಾನೆ ಬರ್ತಾ ಇರೋದು. ಇಂಥ ಅಧರ್ಮದ ಸಿಬ್ಬಂದಿಗಳನ್ನ ಕಿತ್ತು ಬಿಸಾಕಿ ಮೊದಲು ನಿಮ್ಮಲ್ಲಿ ಧರ್ಮತನವನ್ನ ಕಾಪಾಡ್ಕೊಳ್ಳೋದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತಾ ಇದೀವಿ. ಮಾತಾಡಿ
ಅಲ್ಲಿ ಆ ಒಂದು ಸಿಬ್ಬಂದಿಗಳಲ್ಲಿ ಆ ಒಂದು ಹೆಣ್ಣುಮಗಳು ಸ್ವಾಮಿ ಹೇಳ್ತಾರ, ಎಷ್ಟು 2 ತಾಸಿಂದ ಇಲ್ಲ ಹೊರಗಡೆ ಹೋಗಿದ್ದಾರೆ, ರಿಸಸ್ ಹೋಗಿದ್ದಾರೆ, 2 ತಾಸಿಂದ ಹೋಗ್ತಾರೆ ಸ್ವಾಮಿ. ಇನ್ನೊಬ್ಬ ಸ್ವಾಮಿ ಬರ್ತಾರೆ, ಮಾಲೆ ತೆಗೆದು ಬನ್ನಿ, ಮಾಲೆ ತೆಗೆದು ಬನ್ನಿ ಅಂದ್ರೆ ಇವ್ರು ಹೊಡೆದಾಡಕ್ ಕರಿತಾರ.
ಒಬ್ಬ ಸಿಬ್ಬಂದಿ ಹೇಳ್ತಾರೆ.
ಹೇಳ ಅಲ್ಲ ಹೆಗಡೆಯವ್ರೆ, ಅದಕ್ಕೆ ನೀವು ಉತ್ತರ ಕೊಡ್ಬೇಕು, ನಾವು ಮಾತಾಡಲ್ಲ. ಯಾಕಂದ್ರೆ ನಾವು ಬಂದು ಇರೋದು ದರ್ಶನಕ್ಕೆ, ಇಲ್ಲಿರೋ ಅವ್ಯವಸ್ಥೆ ನಿಮ್ ಗಮನಕ್ಕೆ ತರ್ತಾ ಇದೀವಿ. 3 ತಾಸಿಂದ ಸೆಕ್ಯೂರಿಟಿ ಗಾರ್ಡ್ ಬಿಡೋದು, ಫೋನ್ ಕಸ್ಕೊಂಡು ಹೋಗೋದು, ಇವೆಲ್ಲ ಮಾಡಿದ್ರೆ ನಮಗೇನು ಕೆಟ್ಟ ಹೆಸರಿಲ್ಲ, ನಾವು ಬರೋದ್ ಬಿಡ್ತೇವೆ ಅಷ್ಟೇ. ಆ ಧರ್ಮ ಕಾಪಾಡ್ಬೇಕಂತ ಒಂದು ಕ್ಷೇತ್ರದಲ್ಲಿ ಆ ಒಂದು ಧರ್ಮ ಕೆಟ್ರೆ ಹೆಗಡೆಯವರಿಗೆ ಹೆಸರೇ ಕೆಟ್ಟಂಗೆ ಅದು. ಅದಕ್ಕೆ
ಇಲ್ಲಿ ಸುಮಾರು ಬೆಳಗ್ಗೆ ಒಂದು 8:30 9 ಗಂಟೆಗೆ ಒಂದು ತಾಯಿ ತನ್ನ ಮಗುನ ಕಳ್ಕೊಂಡಿದ್ದಾಳೆ. ಅಂದಾಜು ಒಂದು 3 ವರ್ಷದ ಮಗು ಅದು, ಹೆಣ್ಮಗು. ಹೆಣ್ಮಗು ಕಳ್ಕೊಂಡಿದ್ದಕ್ಕೆ ಪಾಪ ಅದು ಗಾಬರಿಯಾಗಿ ತಕ್ಷಣಕ್ಕೆ ಮಾಹಿತಿ ಕಚೇರಿಗೆ ಓಡಿ ಬಂದಿದ್ದಾಳೆ. ನೋಡಿ, ನನ್ನ ಮಗು ಕಳ್ಕೊಂಡಿದೆ, ದಯವಿಟ್ಟು ಒಂದು ಅನೌನ್ಸ್ ಮಾಡಿ ಬೇಗ ಅಂತ ಹೇಳಿದರೆ, ಸ್ಟಾರ್ಟಿಂಗ್ ಇವರು 10 ನಿಮಿಷ ತಡಿ, 15 ನಿಮಿಷ ವೇಟ್ ಮಾಡಿರಿ ಅಂತ ತಾಯಿಗೆ ಹೇಳ್ತಾನೆ. ಈ ಹತ್ತತ್ರ 2, 2.5 ಗಂಟೆ ಹಿಂಗೆ ಇದು ಮಾಡಿದ್ದಾರೆ. ಆವಾಗ ಸ್ವಲ್ಪ ಜನ ಎಲ್ಲ ಸೇರಿ ಅಲ್ಲಿ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿ ಭಕ್ತರು ಅವರು ಅಲ್ಲೇ ಬಂದಿದ್ದರು ದರ್ಶನಕ್ಕೆ. ಬಂದಾಗ ಅವರಿಗೆ ಗೊತ್ತಾಗಿ ಅವರು ಜೋರಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಜನಗಳು ಕೂಡ ಸೇರಿದ್ದಾರೆ. ಸೇರಿದಾಗ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಿದ್ದಾರೆ. ವಿಡಿಯೋ ಮಾಡ್ಕೋಬೇಕು ಮಾಡ್ರಿ, ಇದೆಲ್ಲ ಗೊತ್ತಾಗಲಿ ಅಂಥೇಳಿ ವಿಡಿಯೋ ಮಾಡ್ಕೋಬೇಕಾದ್ರೆ ಒಬ್ಬನು ಸೆಕ್ಯೂರಿಟಿ ಅದು ಬಲವಂತವಾಗಿ ಆ ಭಕ್ತರದ್ದು ಒಂದು ಇದನ್ನು ಕಸ್ಕೊಂಡು ಮೊಬೈಲ್ ಕಸ್ಕೋತಾನೆ. ಆದರೆ ಮೊಬೈಲ್ ಕಸ್ಕೊಂಡು ಅದು ವಿಡಿಯೋ ಆನ್ ಮೋಡಲ್ಲೇ ಇರ್ತದೆ, ಬಹುಶಃ ಅವನು ಅದು ನೋಡಲ್ಲ. ಹಾಗೆ ಹೋಗಿ ಅಲ್ಲಿ ಮಾಹಿತಿ ಕಚೇರಿಯಲ್ಲಿ ಸಿಬ್ಬಂದಿಗಳು ಇರ್ತಾರಲ್ಲ, ಅವ್ರು ಕೊಡ್ತಾನೆ. ಸಿಬ್ಬಂದಿಗಳಿದ್ದಾರೆ, ಎಲ್ಲರೂ ಇದ್ದಾರೆ ಅಲ್ಲಿ, ಯಾರೂ ಇಲ್ಲ ಅಂತಲ್ಲ. ಆದರೆ ಮಗು ಕಳ್ಕೊಂಡಿದ್ದು ಅನೌನ್ಸ್ ಮಾಡಲ್ಲ ಅವರು. ಈ ವಿಡಿಯೋನ ಮೊದಲು ಡಿಲೀಟ್ ಮಾಡ್ತಾರೆ. ಆದರೆ ಆ ಪೆದ್ರು ಏನಿದಾರಲ್ಲ, ಮೂರ್ಖರು, ಶತಮೂರ್ಖರು, ಪಾಖಂಡಿಗಳು, ಅವರಿಗೆ ಅದು ವಿಡಿಯೋ ಇದನ್ನು ಮೊದಲು ಅದು ಆಫ್ ಆದ ತಕ್ಷಣನೇ ಕ್ಲೌಡಲ್ಲಿ ಸೇವ್ ಆಗ್ತದೆ. ಕ್ಲೌಡಲ್ಲಿ ಸೇವ್ ಆದ್ಮೇಲೆ ಇವರು ಅದನ್ನು ಆಯ್ತು ಬಿಡು, ಡಿಲೀಟ್ ಆಯಿತು ಅಂತೇಳಿ ಮೊಬೈಲ್ ಸ್ವಲ್ಪ ಒಳಗೆ ತನಕ 1 ಗಂಟೆ 2 ಗಂಟೆ ಮಟ್ಟ ಅಲ್ಲೇ ಇಟ್ಕೋತಾರೆ. ಆವಾಗ ಇನ್ನೂ ಜೋರಾಗಿ ಕೂಗಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಕೂಗಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅನೌನ್ಸ್ ಮಾಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಜನರಿಗೆ ಸಿಟ್ಟು, ಆಕ್ರೋಶ, ಭಕ್ತರಿಗೆ ಆಕ್ರೋಶ ಯಾಕೆ ಬರ್ತಾ ಇದೆ ಅಂತ ಹೇಳಿದರೆ, ಪಾಪ ಆ ಮಗು ಕಳ್ಕೊಂಡಿದೆ. ಆ ತಾಯಿ ಬೇಟಿ ಬಚಾವ್ ಬೇಟಿ ಬಚಾವ್ ಅಂದರೆ ನನ್ನ ಮಗುನ ಹುಡುಕೊಡಿ ಅಂತ ಹೇಳಿದರೆ, ಇಲ್ಲಿ ಏನಾಗಿದೆ, ಆ ಕ್ಷೇತ್ರದ ಜವಾಬ್ದಾರಿ ಒಪ್ಪಿಕೊಂಡಂತಹ ಪರಮ ಪೂಜ್ಯರು ಅಂತ ಕರೆಸ್ಕೊಂಡವರು ಸನ್ಮಾನ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಸನ್ಮಾನ ಮಾಡಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ, ಪ್ರಶಸ್ತಿ ತಗೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ಇವ್ರ ಸಿಬ್ಬಂದಿಗಳೆಲ್ಲ ಬಡ್ಡಿ ದಂಧೆ ವಸೂಲಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಈಗ ಬಡ್ಡಿ ದಂಧೆ ಈಗ ಒಂದು ಕಾನೂನಾಗಿದೆ. ಬಡ್ಡಿ ದಂಧೆ ವಿರುದ್ಧ ನಿನ್ನೆ ಮೊನ್ನೆನೆ ಒಂದು ಬಿಲ್ ಪಾಸ್ ಆಗಿದೆ. ಅದರಿಂದ ತಾವು ಹೇಗೆ ಬಚಾವ್ ಆಗಬೇಕು ಅಂತೇಳಿ ನಿರಂತರವಾಗಿ ಬ್ಯುಸಿ ಇದ್ದಾರೆ. ಬಡ್ಡಿ ದಂಧೆಯಿಂದ ಬಚಾವಾಗೋದ್ರಲ್ಲಿ ಬ್ಯುಸಿ ಇದ್ದಾರೆ. ಹೀಗಾಗಿ ಏನಾಯ್ತು, ಅಲ್ಲಿ ಸೇರಿದಂಥ ಭಕ್ತರಿಗೆ ಸೌಜನ್ಯ ಹೋರಾಟಗಾರ ನೆನಪಾಯಿತು. ಸೌಜನ್ಯ ಹೋರಾಟಗಾರರಿಗೆ ಫೋನ್ ಮಾಡಬೇಕು ಅಂಥೇಳಿ ಸಹಾಯಕ್ಕೆ ಅವ್ರಿಗೆ ಹೇಳಿದರೆ ಏನಾದರೂ ಸಹಾಯ ಸಿಗ್ಬೋದು ಅಂತೇಳಿ ತಕ್ಷಣವೇ ಸೌಜನ್ಯ ಹೋರಾಟಗಾರರಿಗೆ ಫೋನ್ ಮಾಡಿದರು. ಅವಾಗ ಅಲ್ಲಿದ್ದವ್ರು ಎಲ್ಲರೂ ಕೂಡ ಅಲರ್ಟ್ ಆದರು. ಯೂಟ್ಯೂಬ್ನಲ್ಲಿ ಬಂತು. ಅದಾದಮೇಲೆ ಅವ್ರಿಗೆ ಒಂದು ಇದನ್ನಾಗಿ ಅನೌನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅನೌನ್ಸ್ ಮಾಡಿ ಸ್ವಲ್ಪ ಹೊತ್ತಿಗೆ ಆ ಮಗು ಸಿಗ್ತದೆ. ಆ ಮಗುನ ಇವ್ರು ಯಾರಾದರೂ ಎತ್ಕೊಂಡು ಹೋಗಿದ್ರು ಅಥವಾ ಎಲ್ಲಿತ್ತೋ ಅದು ಏನು ಗೊತ್ತಿಲ್ಲ. ಆನಂತರ ಅಲ್ಲಿರುವಂತಹ ಒಬ್ಬ ಪೊಲೀಸ್ ಸಿಬ್ಬಂದಿನೇ ಹೇಳ್ತಾರಂತೆ, ನನಗೆ ಆ ಭಕ್ತರೇ ಹೇಳಿದ್ದು ಏನಂತ ಹೇಳಿದ್ರೆ, ನೋಡಿ ಸರ್, ಪೊಲೀಸರು ಕೂಡ ಸ್ಟಾಫ್ ಒಬ್ರು ಇಬ್ರು ಬಂದಿದ್ರು. ಆಮೇಲೆ ಹೇಳಿದ್ರು ಅವ್ರು, ಆಯ್ತು ನೀವು ಹಿಂಗೆ ಸರಿ ಇದೆ, ನಮಗೆ ಸಾಕಾಗಿ ಹೋಗ್ಬಿಟ್ಟಿದೆ, ನಾವೇ ಶರಣಾಗ್ಬಿಟ್ಟಿದ್ದೀವಿ ಇವ್ರಿಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವಾಗ ನಾವು ಈ ಪೊಲೀಸ್ ಸ್ಟೇಷನ್ ಈ ಥರ ಬೇರೆ ಕಡೆ ನಮಗೆ ವರ್ಗಾವಣೆ ಆಗ್ತದೋ ಕಾಯ್ತಾ ಇದ್ದೀವಿ, ನಮಗೆ ಸಾಕಾಗಿದೆ ಇವ್ರ ದರ್ಪ, ಇವ್ರ ಗುಂಡಾಗಿರಿ ನೋಡಿ ನಮಗೂ ಸಾಕಾಗಿದೆ ಅಂತ ಅವರ ಅಸಹಾಯಕತೆಯನ್ನ ಭಕ್ತರ ಎದುರುಗಡೆ ಸ್ವತಃ ಪೊಲೀಸ್ ಸಿಬ್ಬಂದಿಗಳೇ ತೋಡ್ಕೊಳ್ತಾರೆ. ಇದು ವಾಸ್ತವ, ಜನರಿಗೆ ಇದು ಅರ್ಥ ಆಗ್ಬೇಕಾಗತ್ತೆ. ಇಲ್ಲಿ ಬರೀ ದೊಡ್ಡ ದೊಡ್ಡ ಪ್ರಶಸ್ತಿ ತಗೊಳ್ಳೋದು, ಪ್ರಶಸ್ತಿ ಕೊಡೋದು, ಸಭೆ ಸನ್ಮಾನ ಮಾಡೋದು, ಪಾಪ ಬ್ಯುಸಿ ಅದಾರ ಅವರೆಲ್ಲರೂ ಕೂಡ ಬ್ಯುಸಿ ಅದಾರ ಅಲ್ಲಿ. ಇಲ್ಲಿ ಕೇಳೋರು ಯಾರು? ಹೀಗಾಗಿ ಇವತ್ತು ಸೌಜನ್ಯ ಹೋರಾಟಗಾರರಿಗೆ ಕರೆ ಮಾಡಿ ಸಹಾಯ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಅದು ಒಂದು ಸೌಜನ್ಯ ಶಕ್ತಿನೂ ಕೂಡ ಹೌದು.
ಇವತ್ತು ಅಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಸೌಜನ್ಯ ಹೋರಾಟಗಾರರಿಗೆ ಫೋನ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಧರ್ಮಸ್ಥಳದಲ್ಲಿ ಎಲ್ಲ ಕಡೆನೇ ಬೋರ್ಡ್ ಹಾಕ್ಬೇಕಂತ ಮಾಡಿದ್ದೀವಿ, ಸೌಜನ್ಯ ಸಹಾಯವಾಣಿ ಅಂಥೇಳಿ. ಈ ಧರ್ಮಸ್ಥಳದ ಸಿಬ್ಬಂದಿ ಕಡೆಯಂತ್ರ ಏನಾದರೂ ತೊಂದರೆ ಆದರೆ, ಅನಾಚಾರ ಆದರೆ ಸೌಜನ್ಯ ಸಹಾಯವಾಣಿಗೆ ಕರೆ ಮಾಡಿ ಅಂತ ಬೋರ್ಡ್ ಹಾಕ್ಬೇಕಂತನೂ ಕೂಡ ಒಂದು ನಿರ್ಧಾರ ಮಾಡಿದ್ದೀವಿ. ಇವರು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಲ್ಲಿ ಅನೇಕ ಭಕ್ತಾದಿಗಳು ಬರ್ತಾರೆ, ಪಾಪ ಅಸಹಾಯಕರಾಗಿರ್ತಾರೆ. ಅವ್ರಿಗೆ ರಕ್ಷಣೆ ಮಾಡೋದು ಬಿಟ್ಟು ಅವ್ರಿಗೆ ಒಂದು ಸೇಫ್ಟಿ ಮೆಜರ್ಮೆಂಟ್ ಇಲ್ಲ, ಅವ್ರಿಗೆ ಒಂದು ಸುರಕ್ಷತಾ ಭಾವನೆ ಇಲ್ಲ. ಅದನ್ನೇನಾದರೂ ನಾವು ಕೇಳಕ್ಕೆ ಹೋದರೆ ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾಯಿದ್ದೀವಿ ಅಂತೇಳಿ ಸುಳ್ಳು ಸುಳ್ಳು ಸುದ್ದಿ ನಮ್ಮ ಮೇಲೇನೆ ಹಬ್ಬಿಸ್ತಾರೆ, ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ. ಆದರೆ ನಾವು ಯಾರೂ ಕೂಡ ಅದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವತ್ತು ಯೂಟ್ಯೂಬ್ ಇರೋದ್ರಿಂದ ಒಂದು ಮಗು ತಾಯಿಯ ಮಡಿಲನ್ನು ಸೇರಿಸಿದೆ, ಸುರಕ್ಷಿತವಾಗಿ ತಾಯಿಯ ಮಡಿಲನ್ನು ಸೇರಿದೆ. ಅಯ್ಯಪ್ಪ ಸ್ವಾಮಿ ಭಕ್ತರ ಒಂದು ಜಾಗೃತೆಯಿಂದ, ಅಲ್ಲಿ ನೆರೆದಂಥ ಭಕ್ತರ ಒಂದು ಜಾಗೃತೆಯಿಂದ ಈ ಕೆಲಸ ಆಗಿದೆ. ಹೀಗಾಗಿ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಜನರು ಕೂಡ ಸ್ವಲ್ಪ ಸುರಕ್ಷತೆಯಿಂದ ಇರಬೇಕು ಅಲ್ಲಿ ಹೋದಾಗ. ಮಂಜುನಾಥ ಸ್ವಾಮಿ ಖಂಡಿತ ಇದ್ದೇ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇದ್ದೇ ಇದ್ದಾನೆ. ಆದರೆ ಈ ಅಲ್ಲಿರುವಂತಹ ಏನು ಲಪಂಗರಿದ್ದಾರೆ, ಲಪೂಟ್ರಿದ್ದಾರೆ, ಆ ಸಿಬ್ಬಂದಿ ಅಂತ ಹೇಳ್ಕೊಂಡು ಬರೀ ಇದೇ ದಂಧೆನೇ ಮಾಡ್ತಾ ಇದ್ದಾರೆ. ಈ ಹಿಂದೆನೂ ಕೂಡ ಅಲ್ಲಿ ಅನೇಕ ಅನಾಚಾರಗಳಾಗಿದೆ. UDRನಲ್ಲಿ ಬೇಕಾದರೆ ನಾನು ತೋರಿಸ್ತೀನಿ ನಿಮಗೆ. ಎಲ್ಲ ಈಗಾಗಲೇ ನಮ್ಮ ಫೇಸ್ಬುಕ್ ಲೈವಲ್ಲಿ ಬಿಟ್ಟಿದ್ದೀನಿ, ಬೇರೆ ಬೇರೆ ಇದರಲ್ಲಿ ತೋರಿಸಿದ್ದೀನಿ. ಅನೇಕ ಹೆಣ್ಮಕ್ಳು ಈ ರೀತಿ ಕಾಣೆಯಾದವರು ಹೆಣ ಆಗಿ ಪತ್ತೆಯಾಗಿದ್ದಾರೆ. ಆ ರೀತಿ ಆಗಬಾರ್ದು ಅಂಥೇಳಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಧ್ವನಿ ಎತ್ತಿದ್ದು. ಸೌಜನ್ಯಾಳ ಒಂದು ಶಕ್ತಿ, ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತೇನು ಹೋರಾಟ ಪ್ರಾರಂಭ ಆಯಿತು. ಅದರಿಂದ ಇಷ್ಟು ದೊಡ್ಡ ಮಟ್ಟದ ಒಂದು ಹೋರಾಟ ಇದೆ. ಹೋರಾಟದಿಂದ ಇವತ್ತು ಅನೇಕ ಸುರಕ್ಷತೆಯನ್ನು ನಾವು ಗಮನಿಸ್ತಾ ಇದ್ದೀವಿ. ಕೊನೆಯದಾಗಿ ಒಂದು ವಿಷಯನ ಗಮನಿಸ್ಬೇಕಿಲ್ಲಿ, ಇವ್ರು ಏನು ತರಾತುರಿಯಲ್ಲಿ ಆ ಮೊಬೈಲನ್ನು ತಗೊಂಡು ಡಿಲೀಟ್ ಮಾಡಿದ್ರಲ್ಲ, ಅದನ್ನು ಡಿಲೀಟ್ ಮಾಡಿದರು. ಇದೊಂದು ಘಟನೆ, ಇದು ನಮ್ಮದು ವಿಡಿಯೋ ಮಾಡ್ಕೊಂಡಿದ್ದಾರೆ ಗೊತ್ತಾಗಬಾರ್ದು ಅಂತ ಹೇಳ್ಕೊಂಡು ತಕ್ಷಣಕ್ಕೆ ಡಿಲೀಟ್ ಮಾಡಿದರು. ಡಿಲೀಟ್ ಮಾಡಿ ಕೊಟ್ಟರು ಅದನ್ನ. ಸೌಜನ್ಯಾಳ ಅತ್ಯಾಚಾರ ನಡೆದಂಥ ಸಂದರ್ಭದಲ್ಲಿ CC ಕ್ಯಾಮ್ರಾನು ಕೂಡ ಇದೇ ಥರ ಡಿಲೀಟ್ ಮಾಡಿರ್ತಾರಲ್ಲ ಇವರು. ಅಂದರೆ ಇವ್ರ ಬಣ್ಣ ಇವರೇ ಬಯಲು ಮಾಡ್ಕೋತಾ ಇದ್ದಾರೆ. ಈ ಒಂದು ಘಟನೆ, ಒಂದು ಹೆಣ್ಣು ಮಗು ಕಾಣೆಯಾಗಿದೆ, ಅದನ್ನು ಪ್ರಶ್ನೆ ಮಾಡಿದ್ದ ವಿಡಿಯೋನ ಮೊಬೈಲನ್ನು ಕಸ್ಕೊಂಡು ತರಾತುರಿಯಲ್ಲಿ ಅದನ್ನು ಡಿಲೀಟ್ ಮಾಡಿ ಮೊಬೈಲನ್ನು ಕೊಡ್ತಾರೆ. ಹಾಗಿದ್ರೆ ಸೌಜನ್ಯಾಳನ್ನ ಕಿಡ್ನ್ಯಾಪ್ ಮಾಡಿದಂತಹ ದೃಶ್ಯಾವಳಿ ಇರುವಂತಹ CC ಕ್ಯಾಮ್ರಾವನ್ನ ಮತ್ತು ಖಂಡಿತ ಡಿಲೀಟ್ ಮಾಡಿರ್ತಾರೆ ಇವರು. ಡಿಲೀಟ್ ಮಾಡಿ ಇಡೀ CC ಕ್ಯಾಮ್ರಾನೇ ಕಿತ್ತೊಗೆದ್ರು. CC camera ಇದ್ದಂತಹ ಬಸ್ ಸ್ಟ್ಯಾಂಡನ್ನೇ ಡೆಮಾಲಿಷ್ ಮಾಡಿದರು. ಇದರಿಂದ ಅರ್ಥ ಆಗುತ್ತೆ ಸೌಜನ್ಯಾಳ ಏನು ಅತ್ಯಾಚಾರ ಹೆಂಗಾಯ್ತು, ಅವಳನ್ನ ಯಾರು ಎತ್ತಾಕೊಂಡೋದ್ರು, ಯಾರು ಕಿಡ್ನಾಪ್ ಮಾಡಿದ್ರು, ಖಂಡಿತ ಆ CC ಕ್ಯಾಮ್ರಾದಲ್ಲಿ ಇತ್ತು, ಇವರೇ ಡಿಲೀಟ್ ಮಾಡಿದ್ದಾರೆ ಅಂಥೇಳಿ ಇದೇ ಮನಸ್ಥಿತಿ 12 ವರ್ಷದಿಂದ ಇದೇ ಮನಸ್ಥಿತಿ ಇರುವಂಥವ್ರು ಆಡಳಿತಾಧಿಕಾರಿಗಳು ಅದನ್ನು ಡಿಲೀಟ್ ಮಾಡಿಸ್ತಾರೆ. ಇದರಲ್ಲಿ ಯಾವುದೇ ಯಾರಿಗೂ ಸಂಶಯನೇ ಬೇಡ. ಮಂಜುನಾಥ ಸ್ವಾಮಿನೇ ನೋಡಿ, ಮಂಜುನಾಥ ಸ್ವಾಮಿ ಇವತ್ತು ಆ ದೇವಸ್ಥಾನದ ಮುಖ್ಯ ದ್ವಾರ ಅಲ್ಲ, ಒಳಗಡೆ ಮೇನ್ ಟೆಂಪಲ್ ಏನಿದೆ ಮೆಟ್ಟಲಿನ ಮೇಲಿನೇ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಹೇಳಿದಾನೆ, ಅಲ್ಲಿನೇ ಡಿಲೀಟ್ ಮಾಡಿದ್ದಾರೆ. ಹಿಂಗಾಗಿ ಇವತ್ತು ಅವರು ಬೆತ್ತಲೆ ಆಗಿದ್ದಾರೆ. ಒಂದು ಮಗು ಕಳೆದು ಹೋಗಿದೆ ಅನ್ನೋ ಅದನ್ನ ಆಕ್ರೋಶಗೊಂಡಂತಹ ಭಕ್ತರ ಮಾತುಗಳನ್ನ ಇರುವಂತಹ ವಿಡಿಯೋನ ಡಿಲೀಟ್ ಮಾಡಿದವರು 12 ವರ್ಷದ ಹಿಂದೆ ಸೌಜನ್ಯಳನ್ನ ಎತ್ತಾಕಿಕೊಂಡು ಹೋದಂತಹ ದೃಶ್ಯಾವಳಿ ಇರುವಂತಹ CC ಕ್ಯಾಮ್ರಾವನ್ನ ಇವರೇ ಹಾಗಿದ್ರೆ ಡಿಲೀಟ್ ಮಾಡಿರ್ತಾರೆ ಅನ್ನೋದನ್ನ ಇವತ್ತು ಮಂಜುನಾಥ ಸ್ವಾಮಿ ಸೋಮವಾರ ದಿನ ಎಲ್ಲರಿಗೂ ಕೂಡ ಮಂಜುನಾಥ ಸ್ವಾಮಿನೇ ಹೇಳಿದ್ದಾನೆ. ಖಂಡಿತ ಮಂಜುನಾಥ ಸ್ವಾಮಿಯ ಶಕ್ತಿ ಇದೆ. ಸೋಮವಾರ ನಾನು ಹೇಳ್ತಾ ಇದ್ದೀನಿ ಇದನ್ನ, ಖಂಡಿತ ಅಣ್ಣಪ್ಪಯ್ಯ ಸ್ವಾಮಿಯ ಒಂದು ದೈವದ ಶಕ್ತಿ ಖಂಡಿತ ಇದೆ. ಈಗ ಅದು ಹೊರಗಡೆ ಬರ್ತಾ ಇದೆ. ಇನ್ನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ಇವರ ಎಲ್ಲ ಏನೇನು ಹಿಂದೆ ಮಾಡಿದರೂ ಎಲ್ಲವೂ ಕೂಡ ಹೊರಬೀಳಲಿದೆ. ನಮಸ್ಕಾರ. Justice for Soujanya.